ಪ್ರಿಯ ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಇವತ್ತಿನ ತರಗತಿಯಲ್ಲಿ ನಾವು ಭಾರತದ ಮಣ್ಣುಗಳ ಬಗ್ಗೆ ಅಧ್ಯಯನ ಮಾಡೋಣ. ನಾವು ಭಾರತದ ಮಣ್ಣುಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಂತೆಲ್ಲ ನಮಗೆ ಭಾರತದಲ್ಲಿ ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾದ ಮಣ್ಣುಗಳನ್ನ ನೋಡ್ತೀವಿ. ಹಾಗಿದ್ರೆ ಆ ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿ ಕಾಣ್ತಕ್ಕಂತ ಮಣ್ಣುಗಳು ಯಾವ್ಯಾವು, ಅವು ಎಷ್ಟು ರೀತಿಯ ಮಣ್ಣುಗಳು, ಹಾಗಿದ್ರೆ ಅವುಗಳ ಪ್ರಾಮುಖ್ಯತೆ ಏನು, ಆ ಮಣ್ಣು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವೇನ್ ಮಾಡೋಣ, ಅಧ್ಯಯನ ಮಾಡ್ತಾ ಹೋಗೋಣ. ಮಕ್ಕಳೇ, ಮಣ್ಣಿನ ಅರ್ಥದ ಬಗ್ಗೆ ನಾವು ನೋಡ್ತಾ ಹೋದಂತೆಲ್ಲ ಮಣ್ಣು ಎಂದ್ರೆ ಖನಿಜ ಮತ್ತು ಜೈವಿಕಾಂಶಗಳ ಜೈವಿಕಾಂಶಗಳ ಸಂಯೋಜನೆಯುಳ್ಳ ಭೂಮಿಯ ಮೇಲ್ಭಾಗವನ್ನ ಮಣ್ಣು ಅಂತೇಳಿ ನಾವು ಕರಿತೀವಿ. ಹಾಗಿದ್ರೆ ನಾವು ಮಣ್ಣಿನ ಪ್ರಾಮುಖ್ಯತೆ ಕುರಿತು ನೋಡೋಣ. ಹಾಗಿದ್ರೆ ಮಣ್ಣು ನಮಗೆ ಯಾವ್ಯಾವ ಕೆಲಸ ಕಾರ್ಯಗಳಿಗೆ ಉಪಯೋಗ ಆಗುತ್ತೆ? ನೋಡಿ, ನಮಗೆ ಮಣ್ಣು ಮನೆಗಳ ನಿರ್ಮಾಣಕ್ಕಾಗಿ ನಿರ್ಮಾಣಕ್ಕಾಗಿ ಮತ್ತು ಕೃಷಿಯ ಎಲ್ಲಾ ಚಟುವಟಿಕೆಗಳಿಗೆ ಕೃಷಿಯ ಎಲ್ಲ ಕಾರ್ಯಗಳಿಗೆ ಮಣ್ಣು ಪ್ರಮುಖವಾಗಿ ಬೇಕು. ಹಾಗಿದ್ರೆ ಮಣ್ಣಿನ ವಿಧಗಳನ್ನು ನಾವು ನೋಡ್ತಾ ಹೋದಂತೆಲ್ಲ ಭಾರತದಲ್ಲಿ ಪ್ರಮುಖವಾಗಿ ನಮಗೆ ಆರು ರೀತಿಯ ಮಣ್ಣುಗಳನ್ನ ನೋಡ್ತಾ ಹೋಗ್ತೀವಿ. ಹಾಗಿದ್ರೆ ಅವು ಯಾವ್ಯಾವು?
ಮಕ್ಕಳೇ, ನಾವು ಮಣ್ಣುಗಳ ವಿಧಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಂತೆಲ್ಲ ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು ಮತ್ತು ಲ್ಯಾಟರೈಟ್ ಮಣ್ಣು, ಮರುಭೂಮಿ ಮಣ್ಣು, ಇನ್ನೊಂದು ನಾವು ಪರ್ವತ ಮಣ್ಣುಗಳನ್ನ ಅಧ್ಯಯನ ಮಾಡ್ತೀವಿ. ಹಾಗಿದ್ರೆ ಮೊದಲನೇದಾಗಿ ನಾವು ಮೆಕ್ಕಲು ಮಣ್ಣಿನ ಬಗ್ಗೆ ತಿಳಿದುಕೊಳ್ಳೋಣ. ನೋಡ್ರಿ, ಮೆಕ್ಕಲು ಮಣ್ಣು ಮೆಕ್ಕಲು ಕಣಗಳಿಂದ, ಇದು ಯಾವುದರಿಂದ ರಚನೆ ಆಗಿದೆ ಅಂದ್ರೆ ಮೆಕ್ಕಲು ಕಣಗಳಿಂದ ಕಣಗಳಿಂದ ಈ ಮಣ್ಣು ರಚನೆ ಆಗಿದೆ. ಈ ಮಣ್ಣಿನಲ್ಲಿ ನಮಗೆ ಹೇರಳವಾಗಿ ಮೆಕ್ಕಲು ಕಣಗಳು ಸಿಗ್ತವೆ. ಹಾಗಿದ್ರೆ ಈ ಮಣ್ಣು ಎಲ್ಲಿ ರಚನೆ ಆಗುತ್ತೆ? ಇದು ನದಿಗಳ ತೀರ ಪ್ರದೇಶದಲ್ಲಿ, ನದಿಗಳ ತೀರ ಪ್ರದೇಶದಲ್ಲಿ ಈ ಮಣ್ಣು ರಚನೆಯಾಗುತ್ತದೆ. ಅದೇ ರೀತಿ ಈ ಮಣ್ಣು ಅತಿ ಹೆಚ್ಚಾಗಿ ನಮಗೆ ಎಲ್ಲಿ ಕಾಣೋದಕ್ಕೆ ಸಿಗುತ್ತಂದ್ರೆ ನದಿ ಬಯಲುಗಳ ಪ್ರದೇಶದಲ್ಲಿ. ಅದೇ ರೀತಿಯಾಗಿ ಈ ಮಣ್ಣು ಭಾರತದಲ್ಲಿ ಸರಿಸುಮಾರು ಹದಿನೆಂಟು ಲಕ್ಷ ಹದಿನೈದು ಲಕ್ಷ ಚದರ ಕಿಲೋಮೀಟರ್ ಪ್ರದೇಶದಲ್ಲಿ.